ನಮಸ್ಕಾರ ಎಲ್ಲರಿಗೂ, welcome back to my vlog. Hi friends, ನಾವಿವತ್ತು ಫ್ಯಾಮಿಲಿ ಫುಲ್ ಎಲ್ಲೋಗ್ತಾ ಇದ್ದೀವಿ ನೋಡಿ. ಆ್ಯಕ್ಚುಲಿ ವೀಕೆಂಡಲ್ಲಿ ನಾವಿವತ್ತು ಶಿವನ ಸಮುದ್ರ, ಗಗನಚುಕ್ಕಿ, ಭರಚುಕ್ಕಿ ಅಲ್ಲಿರ್ತಕ್ಕಂಥ ಜಲಧಾಮಗಳನ್ನು ನೋಡೋದಕ್ಕೆ ಇವತ್ತು ನಾವು ಹೋಗ್ತಾ ಇದ್ದೀವಿ. ನೋಡಿ ಪಾಪು ಹೆಂಗೆ ಡ್ಯಾನ್ಸ್ ಮಾಡ್ತಾಯಿದೆ, ಬ್ಯಾಂಗಲ್ ಬ್ಯಾಂಗಾರಿ ಟ್ರೆಂಡಿಂಗ್ ಸಾಂಗ್ ಅಲ್ಲ. ಸೊ ನೋಡಿ ಫ್ರೆಂಡ್ಸ್, ನಾವು ಫಸ್ಟು ಗಗನಚುಕ್ಕಿ. ಆ್ಯಕ್ಚುಲಿ ಈ ಸಲ ಕೆ ಆರ್ ಎಸ್ ಡ್ಯಾಮಲ್ಲಿ ತುಂಬಾ ನೀರು ಬಂದಿರೋದ್ರಿಂದ ಗಗನಚುಕ್ಕಿ ಭರಚುಕ್ಕಿಯಲ್ಲೂ ಕೂಡ ಸಿಕ್ಕಾಪಟ್ಟೆ ನೀರು ಬಂದಿದೆ. ತುಂಬ ಪ್ರವಾ ತುಂಬ ಜನ ಅಲ್ಲಿಗೆ ಬರ್ತಾ ಇದ್ದಾರೆ. ಆ್ಯಕ್ಚುಲಿ ಅದು ಒಂದು ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ನೋಡಿ ಅಲ್ಲಿ ಆ್ಯಕ್ಚ್ ಮ್ಯಾಂಗೋ, ಕಾರ್ನ್, ತುಂಬ ಜನ ನಾವು ಈ ಕಡೆಯಿಂದ ಹೋಗೋಷ್ಟೆಲ್ಲ ಆ ಕಡೆಯಿಂದ ಆಲ್ರೆಡಿ ನೋಡ್ಕೊಂಡು ಬರ್ತಾಯಿದ್ರು. ನಾವು ಸರಿಸುಮಾರು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಮನೇಲೇ ಮಧ್ಯಾಹ್ನ ಮೇಲೆ ಹೊರಟ್ವಿ. ತುಂಬಾ ಬಿಸಿಲಿತ್ತು ಫ್ರೆಂಡ್ಸ್, ಹೇಳಬೇಕು ಅಂತ ಹೇಳಿದ್ರೆ ಆ್ಯಕ್ಚುಲಿ ತುಂಬ. ಆಮೇಲೆ ತಿನ್ನೋಕ್ಕಂತೂ ತುಂಬ ತುಂಬ ಜಂಕ್ ಫುಡ್ ಜಂಕ್ ಫುಡ್ ಅಂತ ಅಲ್ಲ, ಆ್ಯಕ್ಚುಲಿ ಫ್ರೂಟ್ಸು ತುಂಬ ಚೆನ್ನಾಗಿತ್ತು. ಮತ್ತು ನೋಡಿ ಕುದುರೆ ಇದ್ರ ಒಂದು ಅಲ್ಲಿ ರೌಂಡ್ ಮಾಡಿಸ್ತಾ ಇದ್ರು ಕೂಡ. ನೀರು ನೋಡಿ ಫ್ರೆಂಡ್, ಇದು ನಾವು ಫಸ್ಟ್ ಹೋಗಿದ್ದು ಗಗನಚುಕ್ಕಿ. ನೋಡಿ ನೀರು ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ಅಂದರೆ ತುಂಬ ನೀರಿತ್ತು ಫ್ರೆಂಡ್ಸ್. ನೋಡೋಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದು ನೀರ ಆಲ ಅನ್ನೋ ಅಷ್ಟು ವೈಟ್ ಇದೆ ಆ ನೀರಿನ ಕಲರು. ಮತ್ತು ಈಗ ಸ್ವಲ್ಪ ಡೆವಲಪ್ ಆಗಿದೆ, ಕೂತ್ಕೊಳ್ಳೋಕ್ಕೆ ಸಿಟ್ಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಆರಾಮಾಗಿ ಕೂತ್ಕೊಂಡು ನಿಂತ್ಕೊಂಡು ಮಾತಾಡ್ಕೊಂಡು ಫೋಟೋಶೂಟ್ ಎಲ್ಲ ಮಾಡ್ಕೊಂಡು ಬರ್ಬೋದು. ಕಾರ್ ಪಾರ್ಕಿಂಗು ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ. ವರ್ಷಕ್ಕೊಂದ್ಸಲ ಅಲ್ಲಿ ಈಗ ಜಲಪಾತೋತ್ಸವ ಕೂಡ ಮಾಡ್ತಾರೆ ಫಂಕ್ಷನ್. ಮತ್ತು ನಾವು ಗಗನಚುಕ್ಕಿಯಿಂದ ನೆಕ್ಸ್ಟು ಭರಚುಕ್ಕಿ ಕಡೆ ಹೊರಟ್ವಿ. ಹೊಸ ಬ್ರಿಡ್ಜ್ ಮಾಡಿದ್ದಾರೆ ನೋಡಿ, ಆ ಬ್ರಿಡ್ಜ್ ಮುಖಾಂತರ ನಾವು ನೆಕ್ಸ್ಟು ಭರಚುಕ್ಕಿಗೆ ಬಂದ್ವಿ. ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ನಾವು ನೆಕ್ಸ್ಟು ಅಲ್ಲೂ ಕೂಡ ಫ್ರೆಂಡ್ಸ್ ಸೇಮ್ ಗಗನಚುಕ್ಕಿಯಲ್ಲಿ ಯಾವ ಥರ ತಿನ್ನೋದಕ್ಕಿದೆಯೋ, ಈ ಮ್ಯಾಂಗೋ ಸಿ ಮ್ಯಾಂಗೋ ಸೀಸನ್ ಅಲ್ವಾ ಈಗ, ಮ್ಯಾಂಗೋ ಮತ್ತು ಸೀಬೆಕಾಯಿಗಳು ಮತ್ತು ಐಸ್ ಕ್ರೀಮ್ಸು, ಬೋಂಡ, ಬಜ್ಜಿ, ತುಂಬ ತುಂಬ ಐಟಮ್ಸ್ಗಳು ಜನಗಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ತಿನ್ಕೊಂಡು ತಿನ್ಕೊಂಡು ನೀರು ನೋಡ್ಕೊಂಡು ಆರಾಮಾಗಿ ಒಂದಿನ ಟೈಮ್ ಸ್ಪೆಂಡ್ ಮಾಡ್ಬೋದು ಫ್ರೆಂಡ್, ತುಂಬ ಚೆನ್ನಾಗಿರುತ್ತೆ. ಟೈಮ್ ಹೋಗೋದೇ ಗೊತ್ತಾಗಲ್ಲ. ಎಷ್ಟು ದೂರ ದೂರದಿಂದ ಅಲ್ಲಿ ನೋಡಿ ಐಸ್ ಕ್ರೀಮ್ ತಿಂತಾಯಿದೆ. ಐಸ್ ಕ್ರೀಮ್ ತಿನ್ಕೊಂಡು ಬಿಸಿಲಲ್ಲಿ ಹೋಗೋದಂತೂ ಒಳ್ಳೆ ಮಜಾ. ಕಾರ್ ನೋಡಿ ಫ್ರೆಂಡ್ಸ್ ಎಷ್ಟು ಜಾಮ್ ಆಗಿತ್ತು ಅಂತ. ಈ ಪಾಪು ಅಂತೂ ಬರೀ ಐಸ್ ಕ್ರೀಮೇ ತಿಂದಿದೆ ಅವತ್ತೆಲ್ಲ. ಆ್ಯಕ್ಚುಲಿ ಅಲ್ಲಿ ಮತ್ತು ಅಲ್ಲಿಂದ ನಾವು ನೆಕ್ಸ್ಟ್ ದರ್ಗಾ ಬಂದ್ವಿ. ಇದು ಮುಸಲ್ಮಾನರ ಒಂದು ಸ್ಥಳ ಅಂತ ಹೇಳ್ಬೋದು. ಇಲ್ಲೂ ಕೂಡ ನೀರನ್ನು ನೋಡ್ಬೋದು. ಮತ್ತು ನಾವು ಮಸೀದಿ, ಅಲ್ಲಿ ಮಸೀದಿ ಇದೆ, ಮಸೀದಿ ಒಳಗಡೆ ಹೋದ್ವಿ. ಅಲ್ಲಿ ಒಬ್ಬರು ಸಮಾಧಿಗೆ ನಾವು ಹೂವು ಹಾಕಿ ನಮಸ್ಕಾರ ಮಾಡ್ಕೊಂಡ್ವಿ. ನೋಡಿ ಎಷ್ಟು ಎಷ್ಟು ರಿಚ್ ಗ್ರ್ಯಾಂಡಾಗಿ ಮಾಡ್ಕೊಂಡಿದ್ದಾರೆ ಅವರು. ಮತ್ತು ತಲೆ ಮೇಲೆ ಅದನ್ನಿಟ್ಟು ಅವರು ಆಶೀರ್ವಾದ ಕೂಡ ಮಾಡ್ತರು. ಸೊ ನೆಕ್ಸ್ಟು ಅಲ್ಲೂ ಕೂಡ ನೀರು ನೋಡಿದ್ವಿ. ಅದೇ ಸೇಮ್ ಗಗನಚುಕ್ಕಿ ಭರಚುಕ್ಕಿಲಿ ಯಾವ ನೀರು ನೋಡ್ತೀವೋ ಅದೇ ನೀರು ಈ ವಿವಿಯಿಂದ ನೋಡಿದಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಎಷ್ಟು ಇದು ನಾವು ಭರಚುಕ್ಕಿಯಲ್ಲಿ ನೋಡಿದಂತಹ ನೀರು ಎಷ್ಟು ಚೆನ್ನಾಗಿ ಬೀಳ್ತದೆ ನೋಡಿ. ನೀರು ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನಿಸುತ್ತೆ. ಇದು ನಮ್ಮದು ಒಂದು ಫ್ಯಾಮಿಲಿ ಫೋಟೋವನ್ನು ತೆಗೆದುಕೊಂಡು. ಮತ್ತು ಆ್ಯಕ್ಚುಲಿ ಭರಚುಕ್ಕಿಲಿ ಈ ಥರ ಫುಲ್ಲು ಹಸಿರು ಕಾಡುಗಳ ಮಧ್ಯೆ ನೀರು ಇಳಿತಕ್ಕಂಥದ್ದು. ಸುಮ್ಮನೆ ಹಾಗೆ ಗೊತ್ತಲ್ಲ, ಹಲೋ ಎಲ್ಲೇ ಹೋದ್ರೂ ಒಂದು ಫೋಟೋಶೂಟ್ ಇದ್ದೇ ಇರುತ್ತೆ. ಆ್ಯಕ್ಚುಲಿ ಎಲ್ಲರೂ ಫೋಟೋಶೂಟ್ ಮಾಡ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಲಾ ವೀಕೆಂಡು ಫನ್ ಡೇ ಆಗಿತ್ತು. Okay, bye, meet next vlog.